ನಿನ್ನೆ ಮುನಿರತ್ನ ಅವ್ರ ಫೋಟೋ ನೋಡಿದ್ರ ಸರ್ ತಾವು? ಗಣವೇಶ ಹಾಕೊಂಡು ಗಾಂಧೀಜಿ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ. ಅದಕ್ಕಿಂತ ಹಾಸ್ಯಾಸ್ಪದ ಬೇಕಾ ನಿಮಗೆ? ಅಂದರೆ ಅವ್ರ ಇತಿಹಾಸನೇ ಗೊತ್ತಿಲ್ಲ ಅವರಿಗೆ. ಗಾಂಧೀಜಿಯವ್ರು ಕೊಂದವರು ಇವತ್ತು ಗಾಂಧೀಜಿ ಫೋಟೋ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅದೇ ನಾನು ಹೇಳ್ತಾ ಇಲ್ಲ ನೋಡಿ, ಇವರು ಸುಳ್ಳು ಸೃಷ್ಟಿ ಮಾಡೋದ್ರಲ್ಲಿ ನಿಪುಣರಿದ್ದಾರೆ. ಪಟೇಲ್ ಅವರು ಈ ತತ್ವ ಎಷ್ಟು ವಿಷಕಾರಿಯಾಗಿದೆ ಅಂದ್ಬಿಟ್ಟು ಪತ್ರ ಬರೆದಿದ್ದಾರೆ ನೆಹರು ಅವರಿಗೆ ಆ್ಯಸ್ ಅ ಹೋಮ್ ಮಿನಿಸ್ಟರ್. ನೀವು ಸ್ವಲ್ಪ ಇತಿಹಾಸದ ಪುಟವನ್ನು ತಿರುಗಿಸಿ ಓದಕ್ಕೆ ಹೇಳಿ RSS ಅವರಿಗೆ. ಬಂದು ಕೈಕಾಲು ಬಿದ್ದರು. We will follow the union government's diktat on the national flag, our allegiance will be to the national flag ಅಂದಿದ್ದಕ್ಕೆ ಅವ್ರ ಬ್ಯಾನನ್ನು ತೆಗೆದಿದ್ದು. ಈ ವೀರ್ ಸಾವರ್ಕರ್ ಅಂತ ಹೇಳ್ತೀರಾ, ವೀರ್ ಬಿರುದು ಹೆಂಗೆ ಸಿಕ್ತು ಅಂದರೆ ಗೊತ್ತಿಲ್ಲ ಅಂತಾರೆ. ಬ್ರಿಟಿಷಿಂದ ಪೆನ್ಷನ್ ತಗೋತಾರೆ ಇವರು, ದೇಶಭಕ್ತರ. ಯಾಕೆ ಸರ್ ಮೋಹನ್ ಭಗವತ್ ಅವ್ರಿಗೆ ಅಷ್ಟು ಸೆಕ್ಯೂರಿಟಿ ಬೇಕು? ಈಕ್ವಲೆಂಟ್ ಟು the ಏನು Ministry of External Affairs and Home Minister. ನಾವು ಹೇಳ್ತಾ ಇದ್ದೀವಲ್ಲ ಸರ್, ಇದು ಸಂಘಟನೆ is the most secret organisation in the world. ಏನಕ್ಕೆ ಅಷ್ಟು ಸೀಕ್ರೆಸಿ? ಲೆಕ್ಕ ಹಾಕಿ ಸರ್, ಕರಾವಳಿನಲ್ಲಿ ಯಾರ್ಯಾರು RSSಗೆ ಬಲಿಯಾಗಿದ್ದಾರೆ, ಮಲೆನಾಡಿನಲ್ಲಿ ಯಾರ್ಯಾರು ಬಲಿಯಾಗಿದ್ದಾರೆ, BJP ಮಕ್ಕಳ ಬಲಿಯಾಗಿರೋದು. RSS ತೆಗೆದ್ಬಿಟ್ರೆ BJPನೇ ಇಲ್ಲ. ನಾನು ಹಿಂದೂ ಅಥವಾ ಹಿಂದೂ ಧರ್ಮದ ವಿರೋಧಿ ಅಲ್ಲ, RSSನ ವಿರೋಧಿ. ಆ ತತ್ವದಲ್ಲಿ ಸಮಾನತೆ ಇಲ್ಲ. If they are an NGO, please show me a registered copy. Simple as that. ಇವ್ರದ how are they getting funded? ಇವ್ರ ಫಂಡಿಂಗ್ ಮೆಕ್ಯಾನಿಸಮ್ ಏನು? ಹೆಂಗೆ ಸರ್ ಇವರು 300 ಕೋಟಿ 400 ಕೋಟಿ ರೂಪಾಯಿ ಆಸ್ತಿಗಳು ಮಾಡ್ಕೊತಾ ಇದ್ದಾರೆ? ವ್ಯವಸ್ಥೆಯಲ್ಲಿ ನಾವು ಸುಧಾರಣೆ ಕಾಣಬೇಕು, ಆರ್ಥಿಕವಾಗಿ ನಾವು ಪ್ರಗತಿ ಕಾಣಬೇಕು, ಸಮಾಜದಲ್ಲಿ ಸಮಾನತೆ ಬರಬೇಕು ಅಂದರೆ ಇಂಥ ಸಂಘಟನೆಗಳು ಸಮಾಜದಿಂದ ದೂರ ಇರಬೇಕು. ಸೊ ಅದರಿಂದ ಇವ್ರಿಗೆ ಇವ್ರ ಇತಿಹಾಸನೇ ಗೊತ್ತಿಲ್ಲ. ಅವರ RSS ಅವರ ಇತಿಹಾಸದ ಪಾಠವನ್ನು ಹೇಳ್ಕೊಡ್ಬೇಕಂದ್ರೆ ನಾನು ರೆಡಿ ಇದ್ದೀನಿ ಅವರಿಗೆ. ಬನ್ನಿರಿ ಚರ್ಚೆಗೆ ಅಸೆಂಬ್ಲಿನಲ್ಲಿ ಅಂದರೆ ಬರೋದೇ ಇಲ್ಲ ಇವ್ರು ಯಾರು. ಯಾವ ರೀತಿ ಇವರು ಲೈಂಗಿಕ ಕಿರುಕುಳ ಕೊಡ್ತಾರೆ RSSನವರು ಅಂದ್ಬಿಟ್ಟು ಬೇರೆ ಥರ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀರಲ್ಲ RSS ಶಾಖೆಗಳಲ್ಲಿ. ಮದುವೆ ಮಾಡ್ಕೊಳ್ಳಿ ಅಧಿಕೃತವಾಗಿ. Hindutva should not stand on the meek legs of a cow ಅಂತ ಹೇಳ್ತಾರೆ, ಗೊತ್ತಾ? ನೀವು ಸ್ವಲ್ಪ ಕರೆಕ್ಟಾಗಿ ಏನು ಇತಿಹಾಸದಲ್ಲಿ ಏನಿದೆ ಅದನ್ನೇ ನೀವು ಪ್ರಸಾರ ಮಾಡಿದ್ರೆ ಆಟೋಮ್ಯಾಟಿಕ್ಕಾಗಿ ಆದೇಶನೂ ಬೇಕಾಗಲ್ಲ, RSSೇ ನಿಂತೋಗ್ತದೆ. ಮೇಲ್ಗಡೆ ನಿಮ್ಮ ಬಾಸ್ಗಳಿಗೆ ಹೇಳಬೇಕು.